ನಲವತ್ತ ಎರಡು ಸಾವಿರದ ಏಳ್ನೂರ ನಲವತ್ತ ಏಳು ಮತಗಳು ಹೆಚ್ಚುವರಿಯಾಗಿ KARKALAದಲ್ಲಿ ಬಿಜೆಪಿಗೆ ಬಂದಿರುವಂತದ್ದು. ಅವತ್ತಿನಿಂದ ಇವತ್ತಿನ ತನಕ, ಎರಡು ಸಾವಿರದ ನಾಲ್ಕರಿಂದ ಇವತ್ತಿನ ತನಕ ಕ್ಷೇತ್ರದ ಮತದಾರರ ಬಿಜೆಪಿಯನ್ನ ಬಿಟ್ಟುಕೊಡ್ಲಿಲ್ಲ. ಬಹಳ ದೊಡ್ಡ ಪ್ರಮಾಣದಲ್ಲಿ ಜನತೆ ಬಿಜೆಪಿಯನ್ನ ಬೆಂಬಲಿಸ್ತಾನೆ ಬಂದಿದ್ದಾರೆ. ಸಂಪೂರ್ಣವಾಗಿ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡೋದ್ರಲ್ಲೇ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಯಿತು. ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಜಪ ಮಾಡ್ತಾ ಬಂದ್ರು. ಈಗ ನಾವು ಹತ್ತೊಂಬತ್ತು ಸ್ಥಾನಗಳನ್ನ ಗೆದ್ದ ನಂತರ ಇವತ್ತು ಗ್ಯಾರಂಟಿ ನಮಗೆ ವೋಟ್ ಕೊಡ್ಲಿಲ್ಲ, ಗ್ಯಾರಂಟಿ ನಮಗೆ ಲಾಭ ತರಲಿಲ್ಲ ಅಂತೇಳಿ ಕಾಂಗ್ರೆಸ್ಸಿನ ಶಾಸಕರೇ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಎಲ್ಲಿಯ ತನಕದ ಬೆಲೆ ಏರಿಕೆಗಳ ಕರ್ನಾಟಕದಲ್ಲಿ ನಡೀತು ಒಂದು ವರ್ಷದಲ್ಲಿ, ಎಷ್ಟು ಯೋಜನೆಗಳನ್ನ ಈ ಸರ್ಕಾರ ರದ್ದು ಮಾಡ್ತು, ಎಲ್ಲ ಯೋಜನೆಗಳನ್ನ ಸತ್ಯನಾಶ ಮಾಡಿ ಬಿಜೆಪಿ ಕಾಲದ ಜನಪ್ರಿಯ ಯೋಜನೆಗಳನ್ನ ಎಲ್ಲದನ್ನೂ ಕೂಡ ರದ್ದು ಮಾಡಿ ಗ್ಯಾರಂಟಿಯ ಜಪವನ್ನ ಅವೈಜ್ಞಾನಿಕವಾಗಿ ತಂದ್ರು. ಅದು ಕೂಡ ಸರಿಯಾಗಿ ಅನುಷ್ಠಾನ ಆಗ್ಲಿಲ್ಲ. ಇವತ್ತು ಜನ ಶಾಪ ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಿದ್ದರಾಮಯ್ಯನವರ ಭಾಷೆಯಲ್ಲಿ ಹೇಳ್ಬೇಕು ಅಂತಂದ್ರೆ ಮಾನ ಮರ್ಯಾದೆ ಇದ್ರೆ ಕೊಡ್ಬೇಕು ನೀವು. ಯಾಕೆಂದ್ರೆ ನೀವು ಅದೇ ಭಾಷೆಯಲ್ಲಿ ಮಾತಾಡ್ತಾ ಇದ್ರಿ, ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇಲ್ಲ, ಮಾನ ಮರ್ಯಾದೆ ಇಲ್ಲ ಅಂತ. ನಿಮಗೆ ಮಾನ ಮರ್ಯಾದೆ ಇದ್ರೆ ಗ್ಯಾರಂಟಿ ಯೋಜನೆಯನ್ನು ಮುಂದುವರಿಸಬೇಕು. ನಿಮಗೆ ಮಾನ ಮರ್ಯಾದೆ ಇದ್ರೆ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ ಇವತ್ತು ಕಡಿಮೆ ಮಾಡುವಂತಕ್ಕೆ ನೀವು ಹೆಜ್ಜೆಯನ್ನ ಇವತ್ತು ಇಡಬೇಕು ಬಂಧುಗಳೇ. ನಾವು ಮೊನ್ನೆ ಪದಾಧಿಕಾರಿಗಳು ಯೋಚನೆ ಮಾಡ್ತಾ ಇದ್ವಿ, KARKALAದಲ್ಲಿ ನಮ್ಮ ಸರ್ಕಾರ ಇದ್ದಾಗ ಎಲ್ಲ ಯೋಜನೆಗಳ ಮಂಜೂರಾತಿ ಆಗಿತ್ತು. ಆ ರೀತಿ ಎಪ್ಪತ್ತ ಮೂರು ಕೋಟಿ ರೂಪಾಯಿ ಯೋಜನೆಗಳಿಗೆ ಈ ಸರ್ಕಾರ ಇವತ್ತು ತಡೆಯನ್ನು ಒಡ್ಡಿದೆ. ನಡೆದಂತಹ ಲೋಕಸಭಾ ಚುನಾವಣೆ ಮತ್ತು ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಬಹಳ ಪರಿಶ್ರಮವನ್ನು ಹಾಕಿ ಈ ಗೆಲುವಿಗೆ ಕಾರಣೀಭೂತರಾದಂತಹ KARKALAದ ಎಲ್ಲ ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಂದು ಅಭೂತಪೂರ್ವವಾದಂತಹ ವಿಜಯ ನಮ್ಮ ಜಿಲ್ಲೆಯ ಮಟ್ಟಿಗೆ ಖಂಡಿತ ಆಗಿದೆ. KARKALAದಲ್ಲಿ ತೊಂಬತ್ತೆರಡು ಸಾವಿರಕ್ಕೂ ಹೆಚ್ಚು ಮತಗಳು ಲೋಕಸಭಾ ಚುನಾವಣೆಯ ಚುನಾವಣೆಯಲ್ಲಿ ಬಿಜೆಪಿಯ ಪಾಲಿಗೆ ಬಂದಿದೆ. ದೇಶದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಸಂಕಲ್ಪವನ್ನು ಇಟ್ಟುಕೊಂಡು ಸಾವಿರಾರು ಜನ ಕಾರ್ಯಕರ್ತರು ಒಂದು ತಿಂಗಳ ಕಾಲ ನಾವು ಕೆಲಸ ಕಾರ್ಯಗಳನ್ನು ಮಾಡಿದ್ವಿ. ರಾಜ್ಯದಲ್ಲಿ ಚುನಾವಣೆ ಆದಾಗ ನಮ್ಮ ಸರ್ಕಾರ ಇಲ್ಲ, ನಮಗೆ ಹಿನ್ನಡೆ ಆಯಿತು ಅಂತ ಆದಾಗ ಸಹಜವಾಗಿ ಒಂದು ಸಣ್ಣ ಬೇಸರದ ನಡುವೆ ಚುನಾವಣೆಗಳು ಬಂದಾಗ ಉತ್ಸಾಹ ಕಡಿಮೆ. ಆದರೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರದು ಕೂಡ ಸಂಕಲ್ಪ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಒಂದು ವಿಶೇಷವಾದಂತಹ ಓಡಾಟವನ್ನ ನಾವೆಲ್ಲರೂ ಕೂಡ ಮಾಡಿದ್ವಿ.
ನಲವತ್ತ ಎರಡು ಸಾವಿರದ ಏಳ್ನೂರ ನಲವತ್ತ ಏಳು ಮತಗಳು ಹೆಚ್ಚುವರಿಯಾಗಿ KARKALAದಲ್ಲಿ ಬಿಜೆಪಿಗೆ ಬಂದಿರುವಂಥದ್ದು ಅವತ್ತಿನಿಂದ ಇವತ್ತಿನ ತನಕ, ಎರಡು ಸಾವಿರದ ನಾಲ್ಕರಿಂದ ಇವತ್ತಿನ ತನಕ ಕ್ಷೇತ್ರದ ಮತದಾರರ ಬಿಜೆಪಿಯನ್ನು ಬಿಟ್ಟುಕೊಡ್ಲಿಲ್ಲ. ಬಹಳ ದೊಡ್ಡ ಪ್ರಮಾಣದಲ್ಲಿ ಜನತೆ ಬಿಜೆಪಿಯನ್ನ ಬೆಂಬಲಿಸ್ತಾನೆ ಬಂದಿದ್ದಾರೆ. ಈ ಕಾರಣಕ್ಕೆ ಇಷ್ಟು ದೊಡ್ಡದ ಅಂತರ ನಮ್ಮ ತಾಲೂಕಿಗೆ ಇವತ್ತು ಸಿಕ್ಕಿದೆ. ಧನಂಜಯ ಸರ್ಜಿ ಅವರು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರಗಳು ನಡೆದಾಗ ಸೀಮಿತವಾದಂಥ ಮತದಾರರಿದ್ರೂ ಕೂಡ ಒಂದು ಒಳ್ಳೆಯ ಪೂರ್ವ ತಯಾರಿಯನ್ನ ಆ ಮತದಾರರ ನಡುವೆ ನಾವು ಮಾಡಿದ್ರಿಂದ ಶೇಕಡ ಎಪ್ಪತ್ಮೂರು ಎಪ್ಪತ್ನಾಲ್ಕು ಪರ್ಸೆಂಟ್ ಮತದಾನವೂ ಕೂಡ ಆಯಿತು. ನಮ್ಮ ಅಭ್ಯರ್ಥಿಗೂ ಕೂಡ ಗೆದ್ದು ಬರಲಿಕ್ಕೆ ಎರಡೂ ಅಭ್ಯರ್ಥಿಗಳು, ಶಿಕ್ಷಕರ ಕ್ಷೇತ್ರದ ನಮ್ಮ ಅಭ್ಯರ್ಥಿ ಭೋಜೇಗೌಡರು, ಪದವೀಧರ ಕ್ಷೇತ್ರದಲ್ಲಿ ಡಾಕ್ಟರ್ ಧನಂಜಯ ಸರ್ಜಿ ಅವರು, ಎರಡೂ ಜನ ಗೆದ್ದು ಬರಲಿಕ್ಕೆ ಇವತ್ತು ನಮಗೆ ಸಾಧ್ಯ ಆಗಿದೆ. ಒಟ್ಟಾರೆ ಕರ್ನಾಟಕದ ಪರಿಸ್ಥಿತಿ ಚುನಾವಣೆಗಳು ಮುಗಿದ ನಂತರ ಬದಲಾವಣೆ ಆಗಿದೆ. ದೇಶದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ನಂತರ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ತಲ್ಲಣಗಳು ಪ್ರಾರಂಭ ಆಗಿದೆ. ಒಂದು ಅವೈಜ್ಞಾನಿಕವಾದಂಥ ಗ್ಯಾರಂಟಿಯನ್ನ ಚುನಾವಣಾ ಪೂರ್ವದಲ್ಲಿ ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದ ನಂತರ ಆ ಗ್ಯಾರಂಟಿಗಳ ಅನುಷ್ಠಾನಗಳು ಯಾವ ರೀತಿ ಆಯಿತು? ಇಡೀ ಚುನಾವಣೆ ನನಗೆ ಗೊತ್ತಿದ್ದಂತೆ ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರ ಜೂನಿನಿಂದ ಹಿಡಿದು ಮೊನ್ನೆ ಚುನಾವಣಾ ಫಲಿತಾಂಶ ಬರುವ ತನಕ ಕಾಂಗ್ರೆಸ್ನವರ ಬಾಯಿನಲ್ಲಿ ಬೇರೆ ಏನೇನೂ ಬರಲಿಲ್ಲ. ಕೇವಲ ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ ಅಂತೇಳಿ ಇಲ್ಲಿರುವಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ರಾಹುಲ್ ಗಾಂಧಿಯ ತನಕ ಎಲ್ಲರೂ ಮಾತಾಡಿದ್ದು ಗ್ಯಾರಂಟಿಯ ಬಗ್ಗೆ. ಗ್ಯಾರಂಟಿಯ ಅನುಷ್ಠಾನಗಳು ಯಾವ ರೀತಿ ಆಯಿತು? ಚುನಾವಣಾ ಪೂರ್ವದಲ್ಲಿ ಗ್ಯಾರಂಟಿಯ ಬಗ್ಗೆ ಕಾಂಗ್ರೆಸ್ ಹೇಳಿದ್ದೇನು, ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿಯನ್ನ ಯಾವ್ಯಾವ ರೀತಿಯಾದಂಥ ಕಂಡೀಷನ್ಗಳನ್ನು ಹಾಕಿದ್ರು? ಚುನಾವಣಾ ಪೂರ್ವದಲ್ಲಿ ಅವ್ರು ಹೇಳಿದ್ರು, ಎಲ್ಲ ಮಹಿಳೆಯರಿಗೆ ನಾವು ಎರಡು ಸಾವಿರ ರೂಪಾಯಿಯನ್ನ ಕೊಡ್ತೇವೆ, ಎಲ್ಲ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಫ್ರೀ, ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಅನ್ನುವಂಥ ಘೋಷಣೆಯನ್ನ ಚುನಾವಣಾ ಪೂರ್ವದಲ್ಲಿ ಹೇಳಿದ್ರು ಅವರು. ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಮಹಿಳೆಯರಿಗೆ ಕೊಡ್ಲಿಲ್ಲ. ಒಂದು ಕುಟುಂಬದಲ್ಲಿ ಒಂದು ಮಹಿಳೆಯರಿಗೆ, ಅದರಲ್ಲೂ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಅನ್ನುವಂಥ ಮಾನದಂಡಗಳಲ್ಲಿ ಅದರಲ್ಲೂ ಕೂಡ ಬದಲಾವಣೆ ಮಾಡ್ತಾ ಎಲ್ಲ ಮಹಿಳೆಯರು ಅಂತ ಚುನಾವಣಾ ಪೂರ್ವದಲ್ಲಿ ಇದ್ದಿದ್ದು ಬದಲಾಗಿ ಒಂದು ಕುಟುಂಬದಲ್ಲಿ ಒಂದು ಮಹಿಳೆಯರಿಗೆ ಅಂತ ಮಾಡಿದ್ರು. ಇನ್ನೂರು ಯೂನಿಟ್ ವಿದ್ಯುತ್ ಫ್ರೀ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದ ನಂತರ ಸರಾಸರಿ ಅರವತ್ತು ಯೂನಿಟ್ ಮಾತ್ರ ಫ್ರೀ ಮಾಡಿದ್ರು.
ಅಕ್ಕಿಯನ್ನ ಎಲ್ಲ ಕುಟುಂಬಗಳಿಗೆ ಹತ್ತತ್ತು ಕೆಜಿ ಅಕ್ಕಿ ಅಂತ ಕೊಟ್ಟು ಅಕ್ಕಿ ಕೊಡ್ಲಿಕ್ಕಾಗದೆ ಮುನ್ನೂರ ಇಪ್ಪತ್ತು ರೂಪಾಯಿ ಹಣವನ್ನ ಕೊಡೋದ್ರಲ್ಲಿ ಇವತ್ತು ತಡಬಡಾಯಿಸುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ರೀತಿ ಚುನಾವಣಾ ಪೂರ್ವಕ್ಕಿಂತ ಗ್ಯಾರಂಟಿಯ ಯೋಜನೆಗಳನ್ನ ಹೇಳ್ತಾ ವಿದ್ಯಾನಿಧಿ ಯೋಜನೆಯನ್ನ ಎಲ್ಲ ನಿರುದ್ಯೋಗಿ ಯುವಕರಿಗೆ ಅಂತ ಹೇಳಿ ನಂತರ ವಿದ್ಯಾನಿಧಿಯನ್ನ ಜಾರಿಗೆ ಮಾಡಬೇಕಾದ್ರೆ ಇಡೀ ರಾಜ್ಯದಲ್ಲಿ ಮೂರುವರೆ ಸಾವಿರ ಜನ ಮಾತ್ರ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿಯನ್ನು ಕೊಟ್ಟರು. ಸಂಪೂರ್ಣವಾಗಿ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡೋದ್ರಲ್ಲೇ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಯಿತು. ಇವತ್ತು ಗ್ಯಾರಂಟಿ ಯೋಜನೆಯ ಬಗ್ಗೆ ಮತ್ತೆ ಚರ್ಚೆಗಳು ಎಲ್ಲಿಯ ತನಕ ಅಂತಂದ್ರೆ, ಕಳೆದ ಒಂದು ವರ್ಷದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ವಿ, ಒಂದು ವರ್ಷದ ಅವಧಿಯಲ್ಲಿ ಅಭಿವೃದ್ಧಿ ಚಟುವಟಿಕೆಗಳ ರಾಜ್ಯದಲ್ಲಿ ಏನಾಗಿದೆ ಹೇಳಿ ನೋಡೋಣ ಅಂತ. ಬಿಜೆಪಿಯ ಶಾಸಕರು ಗುದ್ದಲಿ ಪೂಜೆ ಮಾಡೋದು ಬಿಡಿ, ಕಾಂಗ್ರೆಸ್ಸಿನ ಒಬ್ಬ ಶಾಸಕನು ಕೂಡ ತನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಉದ್ಘಾಟನೆಯನ್ನ, ಗುದ್ದಲಿ ಪೂಜೆಯನ್ನ ಈ ಒಂದು ವರ್ಷದ ಅವಧಿಯಲ್ಲಿ ಸರ್ಕಾರ ಮಾಡಲಿಲ್ಲ. ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಜಪ ಮಾಡ್ತಾ ಬಂದ್ರು. ಈಗ ನಾವು ಹತ್ತೊಂಬತ್ತು ಸ್ಥಾನಗಳನ್ನ ಗೆದ್ದ ನಂತರ ಇವತ್ತು ಗ್ಯಾರಂಟಿ ನಮಗೆ ವೋಟ್ ಕೊಡ್ಲಿಲ್ಲ, ಗ್ಯಾರಂಟಿ ನಮಗೆ ಲಾಭ ತರಲಿಲ್ಲ ಅಂತೇಳಿ ಕಾಂಗ್ರೆಸ್ಸಿನ ಶಾಸಕರೇ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ವೋಟ್ ಕೊಡ್ಲಿಲ್ಲ ಅಂತೇಳಿ ಗ್ಯಾರಂಟಿಯನ್ನ ನಿಲ್ಸೋದಲ್ಲ, ವೋಟ್ ಬರಲಿಲ್ಲ ಅಂತಂದ್ರೆ ನಿಮ್ಮ ಆಡಳಿತ ಚೆನ್ನಾಗಿಲ್ಲ, ಅದಕ್ಕೆ ಮುಖ್ಯಮಂತ್ರಿಗಳ ಆದಿಯಾಗಿ ಇಟ್ಟುಕೊಂಡು ಹತ್ತೊಂಬತ್ತು ಜನ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆ ಕೊಡಿ, ಅವಾಗ ಗೊತ್ತಾಗುತ್ತೆ ಗ್ಯಾರಂಟಿಯ ಪರಿಣಾಮ ಏನು ಅಂತ. ಯಾವ ಯೋಜನೆಯನ್ನು ಕೂಡ ಸರಿಯಾಗಿ ಜಾರಿಗೆ ತರಲಿಲ್ಲ. ಒಬ್ಬ ಉಸ್ತುವಾರಿ ಸಚಿವ ಇಡೀ ಕರ್ನಾಟಕದಲ್ಲಿ ಬರಗಾಲದ ಕುರಿತಂತೆ, ಅತಿವೃಷ್ಟಿಯ ಕುರಿತಂತೆ, ಆರೋಗ್ಯದ ಕುರಿತಂತೆ, ಅಭಿವೃದ್ಧಿಯ ಕುರಿತಂತೆ ಒಂದು ಸಭೆಗಳನ್ನು ಕೂಡ ಒಂದು ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಮಾಡಲಿಲ್ಲ ಸರ್ಕಾರ. ಎಲ್ಲಿಯ ತನಕದ ಬೆಲೆ ಏರಿಕೆಗಳ ಕರ್ನಾಟಕದಲ್ಲಿ ನಡೀತು ಒಂದು ವರ್ಷದಲ್ಲಿ? ಎಷ್ಟು ಯೋಜನೆಗಳನ್ನ ಈ ಸರ್ಕಾರ ರದ್ದು ಮಾಡ್ತೋ? ನಾವು ಅದನ್ನು ತುಂಬಾ ಭಾಷಣದಲ್ಲಿ ಹೇಳಿದ್ವಿ. ಇವತ್ತು ಕಾರ್ಯಕರ್ತರು ನಾವು ಅದನ್ನು ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ನಾಡಿದ ಮನೆ ಮನೆಗಳಿಗೆ ಹೇಳಬೇಕಾಗಿದೆ. ನಮ್ಮ ಮನೆಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿರ್ಬೋದು, ಒಬ್ಬ ತಾಯಿಯಂದ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿರ್ಬೋದು ಅನ್ನೋದು ಭಿನ್ನಾಭಿಪ್ರಾಯ ಇಲ್ಲ. ಆದ್ರೆ ಕಿತ್ಕೊಂಡಿದೆ ಎಷ್ಟು ಇವತ್ತು? ಜನನ ಮರಣ ಪ್ರಮಾಣ ಪತ್ರಗಳು ಎಷ್ಟು ಜಾಸ್ತಿ ಆಯ್ತು, ಕಂದಾಯ ಇಲಾಖೆಯ ಪತ್ರಗಳು ಎಷ್ಟು ಜಾಸ್ತಿ ಆಯ್ತು, ಮುದ್ರಾಂಕ ಶುಲ್ಕ ಎಷ್ಟು ಜಾಸ್ತಿ ಆಯ್ತು, ಸ್ಟಾಂಪ್ ಡ್ಯೂಟಿ ಎಷ್ಟಾಯ್ತು, ಹಾಸ್ಟೆಲ್ ಫೀಸ್ಗಳು ಎಷ್ಟು ಜಾಸ್ತಿ ಆಯ್ತು, ಕಾಲೇಜ್ ಫೀಸ್ ಎಷ್ಟು ಜಾಸ್ತಿ ಆಯ್ತು, ಹಾಲಿನ ಸಬ್ಸಿಡಿ ಕೊಡದಲೆ ಒಂದು ವರ್ಷ ಆಗ್ತಾ ಬಂತು, ಸುಮಾರು ಏಳ್ನೂರಕ್ಕೂ ಹೆಚ್ಚು ಕೋಟಿ ರೂಪಾಯಿ ಹಾಲಿನ ಸಬ್ಸಿಡಿ ಇಲ್ಲಿಯ ತನಕ ಸರ್ಕಾರ ಕೊಡಲಿಲ್ಲ. ನಿನ್ನೆ ಮೂರು ರೂಪಾಯಿ ಪೆಟ್ರೋಲಿಗೆ, ಮೂರುವರೆ ರೂಪಾಯಿ ಡೀಸೆಲ್ಗೆ ಇವತ್ತು ಸರ್ಕಾರ ಜಾಸ್ತಿ ಮಾಡಿದೆ. ಇದರಿಂದ ಮೂರು ಸಾವಿರ ರೂಪಾಯಿ ಮೂರು ಸಾವಿರ ಕೋಟಿಯನ್ನ ಆದಾಯ ಪಡಿತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಈ ಸರ್ಕಾರ ಬಂದ ನಂತರ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ತೆರಿಗೆಯನ್ನು ಹಾಕೋದ್ರ ಮುಖಾಂತರ ಜನರ ಸುಲಿಗೆ ನಡೀತು.
ಬಾಯಿ ಮಾತಾಡಿದ್ರೆ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾ ಪರೋಕ್ಷವಾಗಿ ಒಂದು ಕುಟುಂಬದ ಮೇಲೆ ಹತ್ತು ಹದಿನೈದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹೊರೆ. ವಿದ್ಯುತ್ತಿನ ಶುಲ್ಕ ಇವತ್ತು ಜಾಸ್ತಿ ಆಗಿದೆ. I P ಸೆಟ್ಗೆ ಇವತ್ತು ಪರ್ಮಿಷನ್ ತಗೊಳ್ಬೇಕು ಅಂತಂದ್ರೆ ಒಂದೂವರೆ ಲಕ್ಷ ರೂಪಾಯಿ ಅನ್ನೋದು ಶುಲ್ಕ ಕಟ್ಟಬೇಕು. ಮೊದಲು ಫ್ರೀ ಇತ್ತು ನಮ್ಮ ಸರ್ಕಾರದಲ್ಲಿ. ಎಲ್ಲ ಯೋಜನೆಗಳನ್ನ ಸತ್ಯನಾಶ ಮಾಡಿ, ಬಿಜೆಪಿ ಕಾಲದ ಜನಪ್ರಿಯ ಯೋಜನೆಗಳನ್ನು ಎಲ್ಲದನ್ನೂ ಕೂಡ ರದ್ದು ಮಾಡಿ ಗ್ಯಾರಂಟಿಯ ಜಪವನ್ನ ಅವೈಜ್ಞಾನಿಕವಾಗಿ ತಂದ್ರು. ಅದು ಕೂಡ ಸರಿಯಾಗಿ ಅನುಷ್ಠಾನ ಆಗಲಿಲ್ಲ. ಇವತ್ತು ಜನ ಶಾಪ ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪೆಟ್ರೋಲ್ ಮತ್ತು ಡೀಸೆಲಿನ ರೇಟ್ ಜಾಸ್ತಿ ಹಾಕಿದ್ರಿಂದ ಯಾರೋ ಸ್ಕೂಟರ್ ಇಟ್ಟವರಿಗೆ, ಕಾರ್ ಇದ್ದವರಿಗೆ ಮಾತ್ರ ನಷ್ಟ ಅಲ್ಲ, ಅದರ ಪರಿಣಾಮವಾಗಿ ಬಸ್ ಚಾರ್ಜ್ ಜಾಸ್ತಿ ಆಗುತ್ತೆ, ಅದರ ಪರಿಣಾಮವಾಗಿ ಎಲ್ಲ ಬೆಲೆ ಏರಿಕೆಗಳು ಜಾಸ್ತಿ ಆಗುತ್ತೆ. ಇವತ್ತು ಡೀಸೆಲಿನ ಪರಿಣಾಮವಾಗಿ ಸರ್ಕಾರ ಅರ್ಥ ಮಾಡ್ಕೊಳ್ತಾ ಇದೆಯಾ? ಇಂಥ ಸರ್ಕಾರದ ವಿರುದ್ಧ ಇವತ್ತು ಜನಾಂದೋಲನವನ್ನ ಗ್ರಾಮ ಗ್ರಾಮಗಳಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡಬೇಕಾಗಿದೆ. ನಾಳೆ ಇಡೀ ರಾಜ್ಯದಲ್ಲಿ ಬೆಲೆ ಏರಿಕೆ ವಿರುದ್ಧ ಕರ್ನಾಟಕ ಬಿಜೆಪಿ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದೆ. ನಾಳೆ ಜಿಲ್ಲಾ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡೋರಿದ್ದೇವೆ. ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಈ ಸರ್ಕಾರ ಏನು ಸುಧಾರಣೆ ಮಾಡೋದಿಲ್ಲ. ನಾವು ಅನ್ಕೊಂಡಿದ್ವಿ ಲೋಕಸಭಾ ಚುನಾವಣೆ ಮುಗಿದ ನಂತರ ಕೇವಲ ಮಹಿಳೆಯರಿಗೆ ಮಾತ್ರ ಎರಡು ಸಾವಿರ ಅಲ್ಲ, ಪುರುಷರಿಗೂ ಕೂಡ ಕಟಾಕಟ್, ಏನದು ಕಟಾಕಟ್ ಮಾದರಿನಲ್ಲಿ ಒಂದೊಂದು ಲಕ್ಷ ರೂಪಾಯಿ ಹಾಕ್ತಾರೆ ಅಂತ ನಿರೀಕ್ಷೆ ಮಾಡ್ತಾ ಇದ್ರು ಜನ. ಈಗ ಕಟಾಕಟ್ ಒಂದು ಲಕ್ಷ ರೂಪಾಯಿ ಬಿಟ್ಟು ಕಟಾಕಟ್ ಮಾದರಿಯಲ್ಲಿ ಬೆಲೆ ಏರಿಕೆಗಳು ಜಾಸ್ತಿ ಆಗ್ಬಿಡ್ತು ಪೆಟ್ರೋಲ್ ಮತ್ತು ಡೀಸೆಲ್ ಇಂದ. ಇಂಥ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಇರಬೇಕಾ? ಇವತ್ತು ಕಾಂಗ್ರೆಸ್ಸಿನ ಶಾಸಕರು ಹೇಳ್ತಾ ಇದ್ದಾರೆ ಅಭಿವೃದ್ಧಿ ಆಗ್ತಿಲ್ಲ ಅಂತ. ನಾವೆಲ್ಲ ಕಾಂಗ್ರೆಸ್ಸಿನ ಶಾಸಕರು ಹೇಳ್ತಾ ಇದ್ದಾರೆ ಅಭಿವೃದ್ಧಿ ಇಲ್ಲ ಅಂತ. ಪರೋಕ್ಷವಾಗಿ ಗ್ಯಾರಂಟಿಯನ್ನು ನಿಲ್ಲಿಸುವಂತ ಹುನ್ನಾರವನ್ನ ಸರ್ಕಾರ ಮಾಡ್ತಾ ಇದೆ. ಗ್ಯಾರಂಟಿ ಯೋಜನೆಯನ್ನ ನಿಲ್ಲಿಸ್ಲಿಕ್ಕೆ ಬಿಜೆಪಿ ಬಿಡೋದಿಲ್ಲ. ಐದು ವರ್ಷ ಕೊಡ್ಲೇಬೇಕು ನೀವು. ಕೊಡದಲೆ ಕೊಡದಲೆ ಎಲ್ಲಿಗೆ ಹೋಗ್ತೀರಿ ನೋಡೋಣ. ಎರಡು ಸಾವಿರ ರೂಪಾಯಿಯನ್ನು ಕೊಡಬೇಕು, ವಿದ್ಯುತ್ ಅನ್ನು ಫ್ರೀ ಆಗಿ ಕೊಡಬೇಕು, K S R T C ಬಸ್ಸಿಗೂ free ಕೊಡಬೇಕು. ಚುನಾವಣೆಗೋಸ್ಕರ ಘೋಷಣೆ ಮಾಡಿದ ಯೋಜನೆ ಅಲ್ಲ. ಐದು ವರ್ಷ ಕೊಡ್ಲೇಬೇಕು. ಸಿದ್ದರಾಮಯ್ಯನವರ ಭಾಷೆಯಲ್ಲಿ ಹೇಳ್ಬೇಕು ಅಂತಂದ್ರೆ ಮಾನ ಮರ್ಯಾದೆ ಇದ್ರೆ ಕೊಡ್ಬೇಕು ನೀವು. ಯಾಕೆಂದ್ರೆ ನೀವು ಅದೇ ಭಾಷೆಯಲ್ಲಿ ಮಾತಾಡ್ತಾ ಇದ್ರಿ, ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇಲ್ಲ, ಮಾನ ಮರ್ಯಾದೆ ಇಲ್ಲ ಅಂತ. ನಿಮಗೆ ಮಾನ ಮರ್ಯಾದೆ ಇದ್ರೆ ಗ್ಯಾರಂಟಿ ಯೋಜನೆಯನ್ನು ಮುಂದುವರಿಸಬೇಕು. ನಿಮಗೆ ಮಾನ ಮರ್ಯಾದೆ ಇದ್ರೆ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ ಇವತ್ತು ಕಡಿಮೆ ಮಾಡುವಂತಕ್ಕೆ ನೀವು ಹೆಜ್ಜೆಯನ್ನ ಇವತ್ತು ಇಡಬೇಕು ಬಂಧುಗಳೇ. ನಾವು ಮೊನ್ನೆ ಪದಾಧಿಕಾರಿಗಳು ಯೋಚನೆ ಮಾಡ್ತಾ ಇದ್ವಿ, KARKALA ದಲ್ಲಿ ನಮ್ಮ ಸರ್ಕಾರ ಇದ್ದಾಗ ನಾವು ಕೊಟ್ಟಂತ ಎಲ್ಲ ಅನುದಾನಗಳಿಗೆ ಟೆಂಡರ್ ಪ್ರಕ್ರಿಯೆಗಳು ಮುಗಿದಿತ್ತು, ಎಲ್ಲ ಯೋಜನೆಗಳ ಮಂಜೂರಾತಿ ಆಗಿತ್ತು. ಆ ರೀತಿ ಎಪ್ಪತ್ತ ಮೂರು ಕೋಟಿ ರೂಪಾಯಿ ಯೋಜನೆಗಳಿಗೆ ಈ ಸರ್ಕಾರ ಇವತ್ತು ತಡೆಯನ್ನು ಒಡ್ಡಿದೆ. ಅದರಲ್ಲಿ ನಮ್ಮೂರಿನ ಎಲ್ಲ ರಸ್ತೆಗಳಿದೆ, ನಮ್ಮೂರಿನ ಎಲ್ಲ ಕಾಲು ಸಂಕಗಳಿದೆ, ನಮ್ಮೂರಿನ ಅಂಬೇಡ್ಕರ್ ಭವನಗಳಿದೆ, ನಮ್ಮೂರಿನ ಶಾಲೆಗಳಿದೆ, ನಮ್ಮೂರಿನ ಅಂಗನವಾಡಿ ಕಟ್ಟಡಗಳಿದೆ. ಆ ರೀತಿ ಎಪ್ಪತ್ತ್ ಮೂರು ಕೋಟಿ ರೂಪಾಯಿ ಅನುದಾನವನ್ನು ಈ ಸರ್ಕಾರ ತಡೆಯೊಡ್ಡಿದೆ.
ಇದರ ಕುರಿತಂತೆ ನಾವು ಇನ್ನು ಗ್ರಾಮ ಗ್ರಾಮಗಳಿಗೆ ಬರೋರಿದ್ದೇವೆ. ನಾವೆಲ್ಲ ಪದಾಧಿಕಾರಿಗಳು ಗ್ರಾಮಗಳಿಗೆ ಬರೋರಿದ್ದೇವೆ. ಗ್ರಾಮ ಪಂಚಾಯತಿ ಸದಸ್ಯರು ತುಂಬಾ ಜನ ಇದ್ದೀರಿ. ಕಳೆದ ಒಂದು ವರ್ಷದಲ್ಲಿ ಒಂದು ಮನೆ ಆದ್ರೂ ಗ್ರಾಮ ಪಂಚಾಯತಿಗೆ ಬಂದಿದ್ಯಾ? ಈ ಸರ್ಕಾರಕ್ಕೆ ಒಂದು ವರ್ಷ ಮುಗೀತು ಆಯುಷು. ಒಂದು ಗ್ರಾಮ ಪಂಚಾಯತಿಗೆ ಒಂದು ಮನೆ ಆದ್ರೂ ಬಡವರಿಗೆ ಕೊಟ್ಟಿದಾರಾ? ಹದಿನೈದನೇ ಹಣಕಾಸಿನಲ್ಲಿ ಬಂದಂತ ಹಣ ಬಿಟ್ರೆ ಬೇರೆ ಒಂದು ರೂಪಾಯಿ ಅನುದಾನಗಳು ಸ್ಥಳೀಯ ಸಂಸ್ಥೆಗಳಿಗೆ ಬರಲಿಲ್ಲ ಈ ಸರ್ಕಾರದಲ್ಲಿ. ಆ ಕಾರಣಕ್ಕೋಸ್ಕರ ಕರ್ನಾಟಕ ಬಿಜೆಪಿ ಕಾಂಗ್ರೆಸ್ಸಿನ ಬಗ್ಗೆ ಹೇಳಿದ್ದೇನು ಅಂತಂದ್ರೆ, ಕಾಂಗ್ರೆಸ್ ಅಂದ್ರೆ ಡೇಂಜರ್, ಕಾಂಗ್ರೆಸ್ ಅಂದ್ರೆ ಡೇಂಜರ್ ಅನ್ನುವ ಕಾರಣಕ್ಕೋಸ್ಕರ ನಾವು ಅದನ್ನು ಗಟ್ಟಿಯಾಗಿ ಹೇಳ್ತಾ ಬಂದ್ವಿ. ಇವತ್ತು ಬೆಲೆಯನ್ನ ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಮಾಡಿದರ ಪರಿಣಾಮವಾಗಿ ಎಲ್ಲ ರೀತಿಯಾದಂತಹ ಬೆಲೆ ಏರಿಕೆಯನ್ನ ಈ ಸರ್ಕಾರ ಮಾಡಿದ್ದರ ಕಾರಣಕ್ಕೆ ಈ ಕಾಂಗ್ರೆಸ್ ಅನ್ನ ಕರ್ನಾಟಕ ಬಿಜೆಪಿ ಹೇಳ್ತು, ಇದು ಪಿಕ್ ಪಾಕೆಟ್ ಕಾಂಗ್ರೆಸ್ ಅನ್ನುವಂಥ ಮಾತನ್ನ ನಾವು ಹೇಳ್ತಾ ಬಂದ್ವಿ. ಇಂಥ ಡೇಂಜರ್ ಕಾಂಗ್ರೆಸ್ಸಿನ ವಿರುದ್ಧ, ಇಂಥ ಪಿಕ್ ಪಾಕೆಟ್ ಕಾಂಗ್ರೆಸ್ಸಿನ ವಿರುದ್ಧ ಮುಂದಿನ ಚುನಾವಣೆಗೆ ನಾವು ಸಿದ್ಧರಾಗಬೇಕಾಗಿದೆ. ನನಗೆ ವಿಶ್ವಾಸ ಇದೆ, ನಮ್ಮ ಕಾರ್ಯಕರ್ತ ಭಿನ್ನಾಭಿಪ್ರಾಯಗಳನ್ನ, ಅಭಿಪ್ರಾಯ ಭೇದಗಳನ್ನ ಮರೆತು ನಾವು ಒಟ್ಟಾಗಿ ಒಂದಾಗಿ ಕೆಲಸ ಮಾಡಿದ್ರೆ KARKALA ತಾಲೂಕ್ ಪಂಚಾಯಿತಿಯಲ್ಲೂ ಪೂರ್ಣ ಬಹುಮತ ಬರ್ತವೆ, ಹೆಬ್ರಿ ತಾಲೂಕ್ ಪಂಚಾಯಿತಿಯಲ್ಲೂ ಪೂರ್ಣ ಬಹುಮತ ಬರ್ತವೆ, ಜಿಲ್ಲಾ ಪಂಚಾಯಿತಿ ಸ್ಥಾನಗಳನ್ನು ಕೂಡ ಪೂರ್ಣವಾಗಿ ಗೆಲ್ತವೆ. ಲೋಕಸಭಾ ಗೆದ್ದಾಯ್ತು, ವಿಧಾನ ಪರಿಷತ್ ಗೆದ್ದಾಯ್ತು. ಮುಂದಿನ ನಮ್ಮ ಗುರಿ ಲೋಕಸಭಾ, ಮುಂದಿನ ಗುರಿ ನಮ್ಮ ಗುರಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಈ ಜನವಿರೋಧಿ ಸರ್ಕಾರದ ವಿರುದ್ಧ ನಾವೆಲ್ಲರೂ ಕೂಡ ಒಟ್ಟಾಗಿ ಪ್ರತಿಭಟನೆಗೆ ಇಳಿಯೋಣ, ಜನಜಾಗೃತಿಯನ್ನು ಮಾಡೋಣ ಅನ್ನುವಂಥ ವಿನಂತಿಯನ್ನು ಮಾಡಿ ಗೆದ್ದಂತ ಎಲ್ಲ ಜನಪ್ರತಿನಿಧಿಗಳಿಗೆ, ಗೆಲ್ಲಿಸಿದಂತ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.